ಅಲ್ಲ ಕಣಯ್ಯ, ನಿಂಗ ಮಗನ ಮಗ ಇಷ್ಟಾರ ಜವಾಬ್ದಾರಿ ಆಯ್ತಾ?
ಅಲ್ಲ ಕಣೆ ಸೌಂದರ್ಯ, ನಾನೇನ್ ಮಾಡೀನಿ? ಅದಕ್ಕೆ ಹಿಂಗೆ ಕೇಳಕತ್ತಿ, ಏನಾಯ್ತು?
ಅಲ್ಲ ಕಣಪ್ಪ, ಬೆಳಗ್ಗೆಯಿಂದ ನೋಡಕತ್ತಾನೆ, ಅದೆಲ್ಲೋದ್ನೋ ಅದೆಲ್ಲಿ ಬಿಟ್ನೋ, ಮನೆ ಒಳಗಂತೂ ಇಲ್ಲ, ಎಲ್ಲೋದಾಯ್ತಾ?
ಆಂಟಿ ಆಂಟಿ, ಪುರೋಹಿಣಿ ಅಕ್ಕ ಇಲ್ವಾ?
ಓ ತಿಪ್ಪೇಸ, ಏನ್ಲಾ ಅಟಿತ ಕುಡಿಕಮ್ಮಂಬುಟ್ಟಿ, ಏನು ವಿಚಾರನಲ್ಲ? ಸುಂದ್ರ ಎಲ್ಲೋಗ ನಿನ್ ಗೆಳೆಯ?
ಅಯ್ಯೋ ಆಂಟಿ, ಆ ಸುಂದ್ರದ ಬಗ್ಗೆನೇ ಹೇಳಕ್ ಬಂದೀನಿ. ಅಲ್ಲಿ ಇವರು ಯಾರಪ್ಪ, ಇವನಿಲ್ಲ ಪುರ್ಸಿ, ಪುರ್ಸಿಯವ್ರ ಅಜ್ಜಿನ ಶಾಂತಿ ಶಾಂತಿ ಅಂತ ಎತ್ಕೊಂಡು ಮುದ್ದಾಡಕತ್ತಾನ ನಿನ್ ಮಗ.
ಏನು ಸ ಶಾಂತಿ ಅಂತನಾ? ಅಯ್ಯಯ್ಯ, ಈ ಇನ್ನ ಬಿಟ್ಟಿಲ್ವ ಹುಡುಗಿ ಸದವಾಸನ? ಈ ಹುಡುಗಿ ಬಂದ್ಮ್ಯಾಗಾರು ಮರ್ತ್ಕಂತಾನ ಅನ್ಕೊಂಬಿಟ್ರ ಸ ಶಾಂತಿ ಅಂತಿದ್ನ.
ಅಯ್ಯೋ ಹೂ ಕಣಂಟಿಯೋ, ಫುಲ್ಲು ಕುಡ್ದು ಬಿಟ್ಟಾನ. ಕುಡ್ದು ಬಿಟ್ಟು ಮುದ್ಕಿಯ ಎತ್ತಿ ಬಿಸಾಕಂಗ ಅವನವನು. ಬಾ ಒಂಚೂರು, ಅದಕ್ಕೆ ಪುರಾಣಿ ಹಾಕೊಂಡ್ ಕರ್ಕೊಂಡಮ್ಮ ಅಂತ ಬಂದಿ.
ಅದಕ್ಕೆ ಬಿಡ್ತಾ ಅದಕ್ಕೆ ಬಿಡ್ತಾ ಅದನ್ನ ನಾವು ಹೊರಗೆ ಕಳ್ಸ್ಬೇಡ ಹೊರಗೆ ಕಳ್ಸ್ಬೇಡ ಅಂತೇಳಿ ಕಾಲ್ ಮೇಲೆ ತಗೊಂಡ್ ಬಡ್ದಂಗ ಬೈಯೋದ್ ನಿಮ್ಗೆ. ಅದಕ್ಕೆ ಎಷ್ಟು ಮಾಡಿದ್ರು ನೋಡು ಹೊರಕ್ ಬಿಟ್ಟಿಯಾ. ಇವನು ಮಾಡೋದು ಒಂದೊಂದಲ್ಲ. ಆ ಮುದ್ಕಿನ ನಾ ಬೀಳ್ಸಿ ಹೆಚ್ಚು ಕಿಚ್ಚು ಕಮ್ಮಿ ಆದ್ರೆ ಏನ ಮಾಡೋದು? ಆ ವಯಸ್ಸಾದ ಮುದ್ಕಿ ಜೊತೆ ಇವಂದೇನ?
ಅಲ್ಲ ಕಣಯ್ಯ, ನೀನೇ ಹೊರಗೆ ಬಿಡ್ತಿ, ನೀನೇ ಮಾಡ್ತಿ. ಹಾ, ಅವನೇನು ಚಿಕ್ಕ ಹುಡುಗನ ದುಡಿತಾನ ಬಿಡ್ತಾನ ಅಂತೇಳಿ ತಿಂಗ್ಳಾಗ ಒಂದು ದಿನ ಒಂದು ಸಾವಿರ ತಂದ್ಕೊಟ್ಟಾಗ ಮಾತ್ರ ಬೇಸಿಸ್ಕಂತಿ. ಇವಾಗ ನೋಡ್ದೆ ಹೆಂಗ್ ಮಾತಾಡ್ತಿ? ಓ, ನಾನೇ ಏನೋ ಮಾಡ್ಬಿಟ್ಟಿನಿ ಏನತ್ತರ.
ಇನ್ನೇನ್ ಬಂದಿ ಮಂದಿ ಬಂದ್ ಮಾಡಾರ ಮಂದಿ ಬಂದ್ ಮಾಡಾರ ಮಂದಿ ಬಂದ್ ಮಾಡಾರ ಅಂತ ಕೇಳಕತ್ತಿರೋದು. ಓ
ಯಪ್ಪ, ನಾನು ಹೆಂಗೆ ಸಲಿಗೆ ಕೊಟ್ಟಿನಿ, ನೀನು ಹಂಗೆ ಸಲಿಗೆ ಕೊಟ್ಟಿಯ. ಏ ತಿಪ್ಪೇಸ, ಓಲ ಅಲ್ಲಿ ಇವ್ರ ಮನೆ ಹತ್ರ ಇರಬೇಕು, ಸ ಪುರಾಣಿ ಕರ್ಕೊಬರಾಗು.
ಅದೇ ಯಾರ ಮನೆ ಹತ್ರ ಅವ್ರ ಹೇಳಂಟಿ, ಹೋಯ್ತೀನಿ. ಮೊದ್ಲು ಆ ಅಜ್ಜಿನೇನಾರು ಬೆಳ್ಸ್ಕಿಸ್ಬಿಟ್ಟಾನ ಸುಂದ್ರ.
ಅದು ಅದು ಇವಳು ಈರಮ್ಮನ, ಹ್ಞೂ, ಅವರು ಇವ್ರ ಮನೆ ತವಿ, ಕಿವುಡು ಮುದ್ಕಿ ಮನೆ ತವಿ ಅವನ ಹೋಗಿ ಕರ್ಕೊಂಬರಾಗ, ಓಡೋಡು.
ಓ, ನನ್ ದೋಸ್ತನ ಮನೆ ತವೆ ಅವಳೇನ ಪುರಾಣಿ ಅಕ್ಕ? ಕರ್ಕೊಂಡ್ ಹೋಯ್ತೀನಿ ಇರು. ನೀವು ಬರ್ರಿ. ಸರಿಯಾಗಿ ಬಡ್ದು ಅವನ್ನ ಎಳ್ಕೊಂಡ್ ಬರೋರಂತ. ಕುಡ್ದು ನಾಟಕ ಮಾಡಕತ್ತಾನ ಅಲ್ಲಿ. ಅಯ್ಯೋ, ಮುದ್ಕಿನ ಎತ್ಕೊಂಡು ಅಯ್ಯೋ ಒಳಾಡ್ಸಕತ್ತಾನ ಅಮ್ಮನ.
ನಡಿಯಪ್ಪ ನಡಿಯಪ್ಪ, ಮೊದ್ಲು ಕರ್ಕೊಂಬರೋಗು ಕರ್ಕೊಂಬರೋಗು. ಆ ಪುರೋಹಿಣಿ ಕರ್ಕೊಂಬ, ಅವಳೇ ಸರಿ ಆಕಿಗೆ ಆತಂಗ ಇಳಿಯಕ ಹೋಗೋಗು.
ಸರಿ ಕಕ್ಕೋ, ಆಯ್ತು, ಹೋಯ್ತೀನಿ. ಬಂದ್ಬಿಡ್ರಿ ನೀವುವೇ, ಇಲ್ಲ ಅಂದ್ರೆ ಅಜ್ಜಿನ ಬುಡಕ್ಕಿಲ್ಲ ಅವನು. ನಾನು ಹಿಂಗ್ ಬರೋದ್ರೊಳಗ ಯಾರ ಮನೆ ತವನ ಗೊತ್ತಾ? ಅಲ್ಲಿ ಸರ್ಸಮ್ಮ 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 ಅವ್ರ ಮನೆ ತವನ, ಅವ್ರ ಮನೆ ತವನ. ಓರಿ ಓರಿ.
ಬುಡ ಇದನ್ನ ಬುಡಕ್ಕಿಲ್ಲ, ಹೋಯ್ತು ಹೋಗಪ್ಪ, ಹೋಗ್ ಕರ್ಕೊಂಬರೋಗ ಪುರೋಹಿಣಿನ ಮೊದ್ಲು.
ಹ್ಞೂ ಸರಿ, ಕರ್ಕೊಂಬರ್ತೀನಿ ಇರು ಕಕ್ಕೋಯ್.
ನಡಿಯೇ ನಡಿ, ನಿನ್ ಮಗನಿಂದಾಗಿ ನಿಮ್ದಿನೇ ಇರುಕಿಲ್ಲ. ಆ ಲಕ್ಷ್ಮಿ ಮಗಳನ್ನ ಅದೇನ ಇಷ್ಟಪಟ್ಬಿಡೋಣ ಬಿಟ್ಬಿಡೋನೋ. ಆ ಹುಡುಗಿ ಬೇರೆ ಇವತ್ತು ಮದುವೆ ಮಾಡ್ತಾರಂತ ಗೌಡ್ರ ಮನೆ ಮಗಳನ್ ಜೊತೆ. ಅದನ್ನ ಸಾರ್ಕೊಂಡ್ ಬಂದಾರ, ಅದೆಲ್ಲೋ ಇವನು ಕಿವಿ ಬಿದ್ದೈತಿ. ಅದಕ್ಕೆ ಹಿಂಗ್ ಕುಡ್ಕೊಂಬಂದ್ ನಾಟಕ ಮಾಡಕತ್ತಾನ. ಬಿಚ್ಚಿಂದಂತ ಹುಡುಗಿ ಪುರೋಹಿಣಿ ಇರ್ಬೇಕಾರೆ ಅವಳು ಯಾಕ? ಹಾ ಬೇಸ್ ಅವಳ ಹುಡುಗಿನ ಬೇಸ್ ನೋಡ್ಕಂತಾಳ, ಚೆನ್ನಾಗ ಅವಳ ಜೊತೆಯಾಗಿ. ಅದನ್ ಬಿಟ್ಟು ಇವನು ಯಾಕೆ ಹಿಂಗ್ ಕುಡ್ದು ಆ ಮುದ್ಕಿನ ಎತ್ಕೊಂಡ್ ಆಡ್ಬೇಕು? ನಡಿ ಐತಿ ಆತಂಗ.
ನಡಿಯಪ್ಪ ನಡಿ, ನಡ ಬಿಚ್ಚಾಕು ಮಾವಂದು. ಆ ಮುದ್ಕಿಗೆ ಏನಾರು ಮಾಡ್ಗಿಡ್ಬಿಟ್ಟನು. ಅವಳು ಈರಮ್ಮ ಮೊದೇ ಸರಿ ಇಲ್ಲ, ಅಯ್ಯಯ್ಯೋ ಸಾವಿರ ಕಟ್ಟಿಸ್ತಾಳ, ನಾವೆಲ್ಲಿಂದ ತರ ನಡಿ ನಡಿ. ಅಲ್ಲ ಕಣೆ ಪುರೇಣಿ, ನಿನ್ ಗಂಡಂದು ಕತೆ ಎಲ್ಲ ಹೆಂಗ್ ನಡೀತೈತೆ ಬಿಸ್ನೆಸ್ಸು? ಏ ಬುಡಿ ಅಕ್ಕ, ಚೆನ್ನಾಗಿ ನಡೀತೈತಿ, ಹೆಂಗ ಬೇಸು. ಹ್ಞೂ, ಸುಮಾರಾಗಿ ದುಡ್ಕೊಂಬಂದು ನಮ್ಮ ಅತ್ತೆ ನಮ್ಮವಂಗೆ ರೊಕ್ಕ ಕೊಡ್ತಾನೆ. ನಮ್ಮ ಅತ್ತೆ ನಮ್ಮವನೇ ಎಲ್ಲ ಮನೆ ಎಲ್ಲ ಬೇಸ್ ನೋಡ್ಕೊಂತಾರ, ಬೇಸ್ ದುಡ್ಕೊಂಬಂದು ಹಾಕ್ತಾನೆ, ಅವಂದೇನೈತಿ ಬುಡೆ. ನಮ್ಮವ್ವ ತಾಯಿ ಹೆಂಗ ಬೇಸ್ ಇದೆಯಲ್ಲ. ಹ್ಞೂ, ಹಿಂಗೆ ಇದೆಯೇ ಬಿಟ್ಟಿದ್ಯಾ ಅಂದ್ರು ಹೆಂಗ್ ನೋಡ್ಕಂತ ನಿನ್ ಗಂಡ? ಚೆನ್ನಾಗಿ ನೋಡ್ಕೊಂತಾನಲ್ಲ ಸುಂದ್ರ, ಕುಡಿ ಪಡಿಯೋದಿಲ್ಲ ಅಲ್ಲ? ಏನ್ ಅಣ್ಣನ ಮದುವೆ ಆದತ್ತವಿಂದ ಒಂದಿನನೂ ಕುಡ್ದಿಲ್ಲಪ್ಪ ಅವನು. ಅವನು ಶ್ರೀರಾಮಚಂದ್ರ.
ಹ್ಞೂ ಹೆಂಗೋ ಚೆನ್ನಾಗಿರು, ಹೋಟ್ನಲ್ಲಿ ಚೆನ್ನಾಗಿದೆಯಾ ಅಂದ್ರೆ ಸಾಕು. ಹೆಣ್ಮಕ್ಳ ಜೀವನ ಕೆಡಬಾರ್ದವ, ಬೇಸಿದ್ರ ಚಂದ. ಅಲ್ಲ ಕಣಕ್ಕ, ಇಲ್ಲಿ ಮುದ್ಕಿ ಕುತ್ಕೊಂತಿತ್ತಲ್ಲ, ಎಲ್ಲೋಯ್ತು? ಅಯ್ಯೋ ಅದಾ ಒಂದೆರಡು ಹೆಜ್ಜೆ ಓಡಾಡ್ಕೊಂಡು ಅವ್ರ ಇವ್ರ ಮನೆಗೆ ತಂದಿರ್ಲಿಲ್ಲ ಅಂದ್ರೆ ಅದಕ್ಕೆ ಸಮಾಧಾನನೇ ಆಗಕ್ಕಿಲ್ಲ. ಅದೆಲ್ಲೋಯ್ತೋ ಏನ್ ಕತಿಯೋ. ಓ ಹಂಗೇನಕ್ಕ, ಆದ್ರೂ ಆ ಅಜ್ಜಿ ಚೆನ್ನಾಗಿ ಮಾತಾಡುತ್ತ ಕಣ. ಆದ್ರೆ ಕೇಳ್ಸಕ್ಕಿಲ್ಲ ಮಾಡೋಕ್ಕಿಲ್ಲ, ಬೇಸ್ ಮಾತಾಡುತ್ತಾ. ಆದ್ರೆ ನಾವು ಮಾತಾಡಿದ್ದಕ್ಕೆ ಅರ್ಥನೇ ಆಗಕ್ಕಿಲ್ಲ, ಬೈಯುತ್ತ ಮೇಗ ಅದು ಇದು ಅಂತೇಳಿ. ಹ್ಞೂ ಕಣಮ್ಮೋ, ನಿನ್ಗೆ ಹಿಂಗೆ ಗ್ರಾಡ್ತಿ ಆಕಿ ಜೊತೆ ನಾವಿನ್ ಹೆಂಗ ಹೆಂಗ ಆಡ್ಬೇಕು ಹೇಳು.
ಅಯ್ಯೋ ನೀವಿಬ್ರು ಇಲ್ಲೇ ಕುಂತೀರಾ, ಅಲ್ಲಿಂದನೂ ಹುಡ್ಕೊಂಬಂದ್ ಹುಡ್ಕೊಂಬಂದ್ ಸಾಕಾಗೋತಪ್ಪ ನಂಗ.
ಓ ತಿಪ್ಪೇಸ, ನೀನೆಲ್ಲ ಯಾರು ಅಂತ ಗಾಬರಿ ಆಗ್ಬಿಟ್ನಲ್ಲ. ಅವ್ನ್ ಪುರ್ಸಿ ಇಲ್ಲ ಕಲ, ಬೆಳಗ್ಗೆ ಹೋದ ನಿನ್ನ ಬಂದಿಲ್ಲ.
ಅಯ್ಯೋ ನಿಮ್ ಮನ್ಯಾಗ ಪುರ್ಸಿನೂ ಇಲ್ಲ ಮುದ್ಕಿನೂ ಇಲ್ಲ ಅನ್ನೋದು ಗೊತ್ತೈತಿ, ಅವ್ರಿಬ್ರು ಇಲ್ಲಲ್ಲಿ ಇರ್ತಾರ. ಆ ಸುಂದ್ರ ಅಲ್ಲಿ.
ಏ ಏ ಸುಂದ್ರಂಗೇನಾಯ್ತ್ಲ ಸುಂದ್ರಂಗೇನಾಯ್ತ್ಲ ಸುಂದ್ರ ಅಲ್ಲಿ ಸುಂದ್ರ ಅಲ್ಲಿ ಅಂತಿದ್ದೆ, ಏನಾಯ್ತ್ಲ ನಂಗೆ ಗಂಡಂಗ?
ಅಯ್ಯೋ ಪುರಾಣಿ ಅಕ್ಕ, ಸುಂದ್ರಣ್ಣಂಗೇನೂ ಆಗಿಲ್ಲ. ಇವ್ರ ಮೊಮ್ಮಗ ಹೆಂಗ ಇವನ್ಗುವ ಇವ್ರ ಮಗ ಪುರ್ಸಿನವೇ ಮತ್ತೆ ಕಿವುಡ್ ಮುದ್ಕಿನವೇ ಗೋಳಾಡಿಸ್ತಕತ್ತಾನ ಅಲ್ಲಿ ಸುಂದ್ರಣ್ಣ ಕುಡ್ಕೊಂಬಂದು.
ಏ ಏ ತಿಪ್ಪೇಸ, ಏನ್ಲ ಹೇಳಕತ್ತಿ ನೀನು? ನಮ್ಮತ್ತೆನ ನನ್ನ ಮಗನವ ಏನ್ ಮಾಡಕತ್ತಾನಲ್ಲ ಅವನು ಕುಡ್ದ್ಬಿಟ್ಟು ಬಂದು. ಈಗ ತಾನೇ ಅಂದಲ್ಲ ಪುರಾಣಿ ನನ್ನ ಗಂಡ ಕುಡಿಯಲ್ಲ ಅಂತೇಳಿ. ಯಾಕ ಯಾಕ ನಾನು ಹೇಳ್ತಿರೋದು ದಿಟ್ಟ ಕಣಕ, ಇಷ್ಟಿಂದಾಗ ಒಂದಿನ ಕುಡ್ದಿಲ್ಲ ಆತ, ಬೇಸಿದ್ದ ನನ್ನ ಜೊತೆಗ. ಅದ್ ಎದಕ್ ಕುಡ್ದಾನ ಬಿಟ್ಟಾನ ನನ್ಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಕೇಳಮ್ಮ ಇರು ಇವನ್ನಿಯೇ. ಲೋ ಲೋ ತಿಪ್ಪೇಸ, ಎದಕ್ಲಾ ಎದಕ್ಲಾ ಕುಡ್ದಾನ ಅವನು?
ಅಯ್ಯೋ ಅದ್ ಯಾಕಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಕುಡ್ದ್ಬಿಟ್ಟು ಇವ್ರ ಹತ್ರ ಎತ್ಕೊಂಡು ನನ್ ಲವರ್ ನನ್ ಲವರ್ ಹಳೆ ಲವರ್ ಯಾವ್ದೋ ಹುಡುಗಿನ ನೆನ್ಸ್ಕೊಂಡು ಎತ್ಕೊಂಡು ಮುತ್ ಕೊಟ್ಟಿ ಆ ಅಮ್ಮನ್ನ ಎತ್ಕೊಂಡ್ ಕುಣಿಯಕತ್ತಾನ.
ಲೋ ಲೋ ತಿಪ್ಪೇಸ, ಏನ್ ಹೇಳಕತ್ತಿಯಲ್ಲ? ನಮ್ಮತ್ತೆ ನನ್ನ ಲವ್ವರು ಅಂತನ? ಅಯ್ಯಯ್ಯೋ, ಯಮ್ಮಂಗ್ ಮೊದ್ಲೇ ನಡ ಸರಿ ಇಲ್ಲ, ಕಾಲ್ ಸರಿ ಇಲ್ಲ. ಅಯ್ಯೋ ಪುರೋಹಿಣಿ ನಡಿಯ ಮೊದ್ಲು, ಅದೇನಾಗೈತ್ ನೋಡಮ್ಮ. ಲೋ ಸುಂದ್ರಂಗ್ ಹಳೆ ಲವರ್ ಬೇರೆ ಇದ್ದಾಳಲ್ಲ, ನಡಿ ನಡಿ ಮೊದ್ಲು ಅವನನ್ನ ಮಾತ್ರ ಸುಮ್ಮನೆ ಬಿಡೋದು ಬೇಡ. ಏನ್ ನಾಟಕ ಮಾಡ್ತಾನೆ ಇವನು? ನಡಿ ನಡಿ ಐತಿ.
ಹ್ಞೂ ಬರ್ರಿ ಬರ್ರಿ ನೋಡೋರಂತೆ ಹೆಂಗಾಡಕತ್ತಾನ ಅಲ್ಲಿ. ಅವಜ್ಜಿನ ಎತ್ಕೊಂಡು ಫುಲ್ ಕುಣಿಯಕತ್ತಾನ, ಮುತ್ತು ಬೇರೆ ಕೊಡ್ತಾನ ಅಮ್ಮಂಗ. ಆ ಅಮ್ಮನ ಮೂಗ್ ಮುಚ್ಕೊಳುತ್ತ. ಬರ್ರಿ ಬರ್ರಿ ಓಮ.
ಹೋಗ್ಲಾ ಹೋಗಿ ಅವ್ನು ಬ್ಯಾಟ್ ತರಲ್ಲ ಬ್ಯಾಟ್ ತರಲ್ಲ ನನ್ನ ಮಗಂಗೆ ಐತಿ ಓಲ.
ಏ ಯಾಕೋ ಬ್ಯಾಟಲ್ ಹೊಡಗಿಡಿಕ್ ಹೋಗಿ ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸುಮ್ನಿರಕೋ, ಅವ್ನ್ ತಿಕ್ಳು ನನ್ ಮಗ ಮೊದ್ಲೇ ಕಿತ್ಕೊಂಡ್ ನಿಂಗೆ ಬಾರಿಸ್ಬಿಟ್ಟನು.
ಏ ಆತನ ನಾನು ಕಂಡೀನಿ, ನೀನೇನು ಕಂಡ್ರದು? ಹೋಗಿ ಎತ್ಕೊಂಬರೋ ಒಂದು ಬ್ಯಾಟ್ ಎತ್ಕೊಂಬರೋಗ, ನನ್ನ ಮಗಂಗೆ ಐತಿ ಇವತ್ತು ಎತ್ಕೊಂಬರೋ.
ಸರಿ ಕಣಕ್ಕ, ನನ್ನ ಹತ್ರ ಸ್ಕೂಲ್ ಬ್ಯಾಟ್ ಐತಿ, ಇದು ಇದ್ರದ್ದು ಕ್ರಿಕೆಟ್ ಬ್ಯಾಟ್ ಎತ್ಕೊಂಬತ್ತೀನಿ ಇರು ಇರು.
ಹೋಗು ಚಟ್ನ ಎತ್ಕೊಂಬರೋಗ, ಹೋಗಿ ಹೋಗಿ ಐತೆ ಅವ್ನಿಗೆ ಹೋಗು. ಎಲ್ಲ ಕಣೆ ಪುರಿ, ನೀನು ಏನಾರ ಅನ್ಕನ ಮತ್ತೆ ಏನಾರ ಆರಾಮ ಇಲ್ದೇ ಇರ್ಬೇಕಲ್ಲ, ನಿನಗೆ ಮಾಡ್ತೀನಿ ಒಂಚೂರು ಹಾಸ್ಪಿಟ್ಲ್ ಖರ್ಚೆಲ್ಲ ನಿಮ್ಮ ಕೈಲ ಕಟ್ಟಿಸ್ತೀನಿ, ಬಿಡಕ್ಕಿಲ್ಲ ಮಾತ್ರ. ಯಾಕೋ ಎತ್ಕೊಂಡ ತಕ್ಷಣ ಮುತ್ ಕೊಟ್ಬಿಟ್ಟ ತಕ್ಷಣ ಎಂಥದ್ದು ಆಗಕ್ಕಿಲ್ಲ ನಡಿ. ಓ ಏನೋ ಬಿದ್ದು ಏನೋ ಅಪಾಯ ಬಿಟ್ರೆ ಥರ ಮಾಡ್ತೀಯಲ್ಲ. ಮೊದಲೆಲ್ಲ ಐವತ್ತು ಸಾವಿರ ಕೊಟ್ಟಿವಿ, ಅವಾಗೆಲ್ಲ ರೊಕ್ಕ ಕೊಟ್ಟಿವಿ, ಈಗೆಲ್ಲ ಕೊಡಮ್ಮ ನಡಿ ನಡಿ. ನಮ್ಮ ಅತ್ತೆಗೆ ಏನಾರು ಆಗಿರ್ಲಿಕ್ಕಪ್ಪ, ಅದ್ರಾಗ ಒಂದು ಐವತ್ತು ಸಾವಿರ ರೊಕ್ಕ ಸಿಗುತ್ತಾ, ಅದನ್ನ ಎತ್ತಿಕ ಮಡಿಕೊಂಬೋದು. ಹೆಂಗಾರು ಏನಾರು ಹೆಚ್ಚು ಕಮ್ಮಿ ಆಗ್ಬೇಕು. ಯಾಕೋ ಆ ಕಡೆ ತಿರ್ಕೊಂಡು ಏನು ಯೋಚನೆ ಮಾಡಕತ್ತಿ? ಅಕಸ್ಮಾತ್ ಏನಾರು ನಿಮ್ಮ ಮತ್ತೆ ನನ್ಗೆ ಹೊಡೋದು ನನ್ನ ಗಂಡಂಗೆ ಏನಾರು ಹೊಡೆದಿದ್ದು ಬಡ್ದಿದ್ದು ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗಿರ್ಬೇಕಲ್ಲ, ಅವಾಗ ನೀನು ಹೆಂಗೆ ಕೊಡ್ಬೇಕಾಗುತ್ತೆ ಹೇಳು? ನೀನು ಐವತ್ತು ಸಾವಿರ ರೊಕ್ಕ ಕೊಡ್ಬೇಕಾಗುತ್ತೆ ನಂಗೆ ತಿಳ್ಕ.
ಯಪ್ಪ ಯಪ್ಪ, ಇವಳೇನೋ ಅನ್ಕೊಂಬಿಟ್ಟಿದಿ. ಇವ್ರ ಅತ್ತೆನೋ ಇವ್ರ ಮಾವನ ಯಾಮರ್ಸ್ದಂಗೆ ಇವಳನ್ನ ಯಾಮರ್ಸಕ್ಕಾಗಕ್ಕಿಲ್ಲ ಬಿಡು. ಬಲೆ ಛತ್ರಿ ಅವಳೆ ಇವಳು. ಅವತ್ತೇನೋ ಗಾಡಿ ಗುದ್ರಿಸಿವಿ ಅಂತೇಳಿ ಐವತ್ತು ಸಾವಿರ ರೂಪಾಯಿ ಕೊಟ್ಟಿವಿ. ಹ್ಞೂ, ಪದೇ ಪದೇ ಕೊಡ್ತಾರಕ್ಕ. ನಾನು ಬೀಳಿಸ್ಬಿಟ್ರೆ ಎತ್ಬಿಟ್ರೆ ಎಲ್ಲ. ಅಕಸ್ಮಾತ್ ಏನಾರು ಆಯಮ್ಮ ಹೋಗೋವತ್ನಾಗ ಬಿದ್ದೋಗ್ಬಿಟ್ರೆ ಎಂಥದ್ದು ಇಲ್ಲ. ಆಯಮ್ಮ ಏನಾರು ನನ್ನ ಗಂಡಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬೇಕಾ, ನಿನ್ನ ಹತ್ರ ಒಂದು ಲಕ್ಷ ಕಕ್ಕಿಸ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ. ಪೂಪುರಾಣಿ, ಏನೂ ಆಗಿರಕ್ಕಿಲ್ಲ ನಡಿ. ನಮ್ಮ ಅತ್ತೆಗೂ ಏನೂ ಆಗಕ್ಕಿಲ್ಲ, ನಿನ್ನ ಗಂಡಂಗೆ ಏನೂ ಆಗಕ್ಕಿಲ್ಲ. ನಡಿ ನಡಿ ಓಮ. ತಿಪ್ಪೇಸ ಬ್ಯಾಟ್ ತಕ ಬರ್ಲಿ ಇರಾಕ. ನನ್ನ ಗಂಡಂಗ ಬುಟ್ಟಿ ತಲೆ ಮ್ಯಾಗ ಏಳ್ಕ ಎಳ್ಕೊಂಬತ್ತೀನಿ ಇರು.
ತಗೋ ಪುರಾಣಿ ಅಕ್ಕ, ಬ್ಯಾಟ್ ಕೇಳ್ದ, ತಗ ತಗ.
ಕೊಡ್ಲ ಇಲ್ಲಿ, ಕೊಡ್ಲ ಇಲ್ಲಿ. ಈ ಬ್ಯಾಟ್ ಇವತ್ತು ಬೇಕು, ಕೊಡಿಲಿ. ಯಾವ ಹಳೆ ಲವರ್ನಾಗ ಯಾಪಿಸ್ಕೊಂಡು ನನ್ನ ಮಗ ಮಂದಿನ ಎತ್ಕೊಳ್ಳೋದು ಐತಿ. ನಡಿ ನಡಿ. ಈ ಬ್ಯಾಟು ಸರಿಯಾಗಿ ಐತಿ. ಸುಂದ್ರನ್ ತಲೆಗೆ ಬಡದ್ರ ಅವ್ನು ಮೂರು ದಿನ ಎದ್ದೇಳಬಾರ್ದು. ಮಾಡ್ತೀನಿ ನಡೀರಿ. ಯವ್ವ, ಈಕೇನವ ಬ್ಯಾಟ್ ತರ್ಸ್ಬಿಟ್ಟಳ ಗಂಡ ಹೊಡಿಯಕ. ಬರೀ ಗಂಡ ತಪ್ಪು ಮಾಡೋಣ ಅನ್ನೋದ್ಕ ಹಿಂಗ್ ಹೊಡಿಯಕತ್ತಾಳ. ಅಕಸ್ಮಾತ್ ಏನಾರು ನಾನೇನಾರ ರೊಕ್ಕ ಕೇಳಿದ್ರೆ ನನ್ನ ತಲೆನೇ ಹೊಡ್ದಾಗ ಕೊಡ್ತಾಳೆ ಬುಡನೆ ಬಿಚ್ಚಿ. ಅಯ್ಯಪ್ಪ, ದುಡ್ಡು ನಸೆ ಬಿಟ್ಬಿಡದೆ ಒಳ್ಳೇದು ಇವಳ ಹತ್ರ. ನಡಿಯಕ ಈರಮ್ಮಕ್ಕ, ನಡಿ ನಡಿ. ಆತಂಗ ಐತಿ ಸುಂದ್ರಂಗ್ ನಡಿ. ಆ ಪುರೇಣಿ ಪುರೇಣಿ, ಬಾ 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 ಓಮ. ಯಪ್ಪ, ಈಕೆ ನೋಡ್ತೀರ ಚಂಡಿ ಚಾಮುಂಡಿ ಕಣಂಗ ಕಾಣ್ತಾಳ. ಅಯ್ಯಪ್ಪ, ಚಾಮುಂಡಿ ಎರಡನೇ ಅವತಾರ ನಂಗೆ ಆಡ್ತಾಳ. ಲಕ್ಷ್ಮಿ ಹಾಕೊಂಡ್ಬಿಟ್ರೆ ನಮ್ಮ ಊರಾಗ ರೌದ್ರ ಹತ್ರ ತಾಳ ಹುಳಿ ಅನ್ಸುತ್ತೆ. ಅಯ್ಯಯ್ಯೋ ನಮ್ಮ ತಾಯಿ. ನಡಿಯಕ್ಕ ನಡಿ, ಏನು ಯೋಚನೆ ಮಾಡಕತ್ತಿ? ಹ್ಞೂ, ನನ್ನ ಗಂಡನ ತಲೆ ಹೊಡೆದಾಗ ಕರ್ಕೊಂಬತ್ತೀನಿ ನಡಿ. ಆ ಅಜ್ಜಿನ ಎತ್ಕೊಂಡು ನಾಟಕ ಮಾಡ್ತಾನೆ, ಹಳೆಲೆವರ್ ನೆನ್ಸ್ಕೊಂಡು. ಯಾವ ಹಳೆಲೆವರ ನೆನ್ಸ್ಕೊಳ್ಳೋದು? ನಡಿ ನಡಿ, ನೀನ್ ಮುಂದೆ ನಡಿಯವ. ಬಿಬಿ ಬೀಗ ಹಾಕ್ಬತ್ತೀನಿ, ನಡಿಯವ ನಡಿಯವ. ಹ್ಞೂ ಸರಿ ಕಣಕ್ಕಯ್ಯ, ಬೀಗ ಹಾಕೊಂಡ್ ಜಟ್ನ ಬಾ, ನಮ್ಮ ಮುಂದಕ್ಕೆ ಹೋಗಿರ್ತೀನಿ. ಐತೆ ಐತೆ ಅವ್ರಗ, ಬುಡಕ್ಕಿಲ್ಲ ಬುಡಕ್ಕಿಲ್ಲ ಮಾತ್ರ. ಹ್ಞೂ ಸರಿ ಕಣ, ಹೋಗು ಹೋಗು.
ಬಿಡ್ಬಿಡ ಕಣಕ್ಕೆ, ಬಿಡ್ಬಿಡ ಕಣಕ್ಕೆ. ಸುಂದ್ರಣ್ಣನ ಹೆಂಗ್ ಮಾಡೋಣ ಗೊತ್ತಾ? ಬಿಡ್ಬಿಡ ಬಿಡ್ಬಿಡ.
ನಾನು ಬುಡಕ್ಕಿಲ್ಲ, ನಡಿಲ್ಲ ನಡಿಲ್ಲ, ಐತೆ ಅವನ್ಗೆ, ನಡಿ ನಡಿ. ಯವ್ವ ಯವ್ವ ಯವ್ವ, ಇವಳು ಐತಿರ ನೋಡಿದ್ರೆ ಒಳ್ಳೆ ಲೇಡಿ ಡಾನ್ ಓದಂಗೆ ಹೋಯ್ತಾಳಲ್ಲಪ್ಪ. ನಂಗ ಭಯ ಐತೈತೆ. ರೌಡಿ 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 ಇವಳು. ಬೀಳ್ತಾವ್ ನೋಡಿ ಕಜ್ಜಾಯಗಳು.
ಅಕೋ ಅಕೋ, ಎಷ್ಟ್ ಚಂದ ಹೇಳ್ತಿ, ಚಂದ ಹೇಳ್ತಿ.
ಆಡೇದಳದಲ್ಲ, ಸುಂದ್ರನ್ ತಲೆ ಹೊಡೆದಾಕ್ತೀನಿ ಇವತ್ತು. ನಡಿ ನಡಿ. ಯವ್ವ, ಇವಳಂತೂ ದೊಡ್ಡ ರೌಡಿನೇ ಬಿಡಪ್ಪ. ಅಯ್ಯೋ ಅಯ್ಯೋ.
ಓ ಚೆಲುವೆ, ನೀನ್ ನಗುವೆ ನಿನಗಿಂತ ಬೇರೆ ಏನು ಚೆಲುವೆ. ಸೀರೆ ಉಟ್ಕೊಂಡು ಒಳ್ಳೆ ಗೊಂಬೆ ತರ ಕಾಣ್ತಿದ್ಯಾ ಕಣೆ. ಅಪ್ಸರ ನಿನ್ನ ಗೊಂಬೆ, ನನ್ ಚೆಲುವೆ ಚೆಲುವೆ ನೀನು.
ಅಯ್ಯಯ್ಯಯ್ಯೋ, ಹುಟ್ಟ ಬೆರ್ಸಿ ನನ್ನ ಮಗನ, ಬುಡ್ಲೆ ಬುಡ್ಲೆ, ನೀನೆಲ್ಲ ಹಿಂಗೆ ಎತ್ಕೊಂಡಿಯ? ಬಿಡೋ ಹುಚ್ಚ ನನ್ನ ಮಗನ, ಬಿಡೋ. ಯವ್ವ ಯವ್ವ, ಪುರಾಣಿ, ನಿನ್ ಗಂಡಂಗೇನೆ ಆಗೈತಿ? ಹಿಂಗೆ ಎತ್ಕೊಂಡ ನನ್ನ ಮತ್ತೀಯ? ಇಳ್ಸೋಗೆ ಫಸ್ಟು ಇಳ್ಸೋಗೆ. ಏ ಸುಂದ್ರ, ಏನೋ ಮಾಡ್ತಿರೋದು ನೀನು?
ಏ ಏ ಏ, ಯಾರೇ ನನ್ನ ಸುಂದ್ರ ಅಂತಿರೋದು? ಯಾರೇ?
ವಾ ವಾ, ಪುರಾಣಿ ಅಕ್ಕ ಬಂದ್ಲು, ಪುರಾಣಿ ಅಕ್ಕ ಬಂದ್ಲು. ಸುಂದ್ರ, ನಿನ್ ಕತೆ ಮುಗೀತು.
ಪು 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 ಪುರಾಣಿನ?
ಅಲೋಲೋಲೋಲೋ, ಕೆಳಕ್ಕೆ ಬೀಳಿಸ್ಬಿಟ್ನಲ್ಲಪ್ಪ ಈ ಹುಚ್ಚ ನನ್ನ ಮಗ ನನ್ನ.
ಅಯ್ಯಯ್ಯಯ್ಯ, ಹುಚ್ಚ ನಮ್ಮ ಅಜ್ಜಿನ್ ಬೀಳಿಸ್ಬಿಟ್ಟಲ್ಲ, ಹುಚ್ಚ ನನ್ ಮಗನೇ ಬೀಳಿಸ್ಬಿಟ್ಟಲ್ಲ.
ಅಯ್ಯೋ, ಇದೇನಪ್ಪ ಈ ಮುದ್ಕಿನ ಬೀಳಿಸ್ಬಿಟ್ನಲ್ಲ ಇವನು. ಅಯ್ಯಯ್ಯ, ಓ, ನಮ್ಮ ಅತ್ತೆನ ಬೀಳಿಸ್ಬಿಟ್ನಲ್ಲಪ್ಪ ಈ ಹುಚ್ಚ ನನ್ನ ಮಗ. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೋ ಕುಂತ್ಕೊಂಡಾರೋ ತಿಂತಿದೆ. ಅಯ್ಯೋ, ಈ ಮುದ್ಕಿ ಮೇಲೆ ಹಾಕ್ಲಾ ನಿನ್ಗೆ ಇಷ್ಟಿದು ಹೊಟ್ಟೆ ಕಿಚ್ಚು ಮಗನೇ, ಬಿಟ್ಬಿಟ್ಟಲ್ಲ ನೀನು.
ಏ ಏ ಏ, ನಿನ್ನ ನಮ್ಮ ಹುಡ್ಗಿ ಅಲ್ವಾ? ನಿನ್ನ ಹುಡ್ಗಿ ಅಲ್ವಾ? ನನ್ನ ನಮ್ಮ ಹುಡ್ಗಿ ಅನ್ಕೊಂಬಿಟ್ಟು ನಿನ್ನ ನಮ್ಮ ಹುಡ್ಗಿ ಅನ್ಕೊಂಬಿಟ್ಟೆ ನಿನ್ನ.
ಯಾವ ಹುಡುಗಿ ಯಾವ ಹುಡುಗಿ? ಬಂದೇ ಇರು ಮಗನ, ನಿನ್ಗೈತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.